Kasaragod ಜಿಲ್ಲೆಯ ಕುಂಬಳೆ ಸಮೀಪ ಇರುವಂಥದ್ದು ಕುಲಾಲ ಬಂಜನ್ ತರವಾಡು ಅಮೆತ್ತೋಡು. ಇಲ್ಲಿ ಸುಮಾರು 44 ಕವರಿನ ಕುಲಾಲ ಸಮಾಜದ ಭಕ್ತಾದಿಗಳು ಶ್ರೀ ದೈವಗಳ ಆರಾಧನೆ ಜೊತೆಗೆ ನಾಗದೇವರ ಸೇವೆಯನ್ನು ಮಾಡಿಕೊಂಡು ಬಂದಿದ್ದಾರೆ.
ನಾರಾಯಣ ಮೇಘ ಇವರ
ಅಮೆತ್ತೋಡು ಕುಟುಂಬಸ್ಥರು, ಆಲ್ಚಾರು ಕುಟುಂಬಸ್ಥರು, ಅಂಗ್ರಿ ಜಾರಪ್ಪ ಕುಟುಂಬಸ್ಥರು, ಬಜಕೋಡ್ಲು ಕುಟ್ಟಿಮೂಲೆ ಕುಟುಂಬಸ್ಥರು, ಪುಣಿಯೂರು ಸೀತಾರಾಮ ಕುಟುಂಬಸ್ಥರು, ಕಬಕ ನಾರಾಯಣ ಕುಟುಂಬಸ್ಥರು, ಚಿಪ್ಪಾರು ಪುಟ್ಟಮೂಲೆ ಕುಟುಂಬಸ್ಥರು, ಚಿಪ್ಪಾರು ಕಜೆ ತ್ಯಾಂಪಮೂಲೆ ಕುಟುಂಬಸ್ಥರು, ಚಾರಮುಗೇರು ರಾಮ ಕುಟುಂಬಸ್ಥರು, ಜಾಕಟೆ ಜಾಲು ರಾಮ ಕುಟುಂಬಸ್ಥರು, ತುಪ್ಪೆ ಕುಟುಂಬಸ್ಥರು, ಲಕ್ಷ್ಮಣ ಚೇಂಡೇಲು ಕುಟುಂಬಸ್ಥರು, ಧರ್ಮನಗರ ಕುಟುಂಬಸ್ಥರು, ದಾಸಂಗಡಿ ಸೇಸಪ್ಪ ಕುಟುಂಬಸ್ಥರು, ಲೆಂಕ್ರಿಕಾಡು ಕುಟುಂಬಸ್ಥರು, ಕಕ್ವೆ ಕುಟುಂಬಸ್ಥರು, ರಾಘವ ಕುಟುಂಬಸ್ಥರು,
ಮಾತ ಅಮೆತ್ತೋಡು
ನೇರಮ್ಮಳ ಕುಟುಂಬ, ನಾರಾಯಣ ಕೇದಡ್ಕ ಕುಟುಂಬಸ್ಥರು, ಪಂಜಿಕಲ್ಲು ರಾಮಮೂಲ್ಯ ಕುಟುಂಬಸ್ಥರು, ಪುತ್ತೂರು ಕುಟುಂಬಸ್ಥರು, ಕಾಡಮನೆ ಕುಟುಂಬಸ್ಥರು, ಕರಿಮಜಲು ಲಿಂಗಪ್ಪ ಕುಟುಂಬಸ್ಥರು, ಮೈಂದಗುರಿ ಕುಟುಂಬಸ್ಥರು, ನಾರಾಯಣ ಕುಟುಂಬಸ್ಥರು, ನಂದರಬೆಟ್ಟು ನಾರಾಯಣ ಕುಟುಂಬಸ್ಥರು, ಕಟ್ಟೆ ವಾಸುಮೂಲೆ ಕುಟುಂಬಸ್ಥರು, ಪಂಜಿಕಲ್ಲು ಈಶ್ವರ ಕುಟುಂಬಸ್ಥರು, ಚಂದ್ರಹಾಸ ಕುಟುಂಬಸ್ಥರು, ಪೆರ್ನೆ ಚಂದುಮೂಲ್ಯ ಕುಟುಂಬಸ್ಥರು, ನಂದರ ಪಾದೆಕ್ಕೋಡಿ ಕುಟುಂಬಸ್ಥರು, ಪೆರಡೆ ಶಂಕರ ಕುಟುಂಬಸ್ಥರು, ಮುಳಿಯ ಕೊಗ್ಗು ಕುಟುಂಬಸ್ಥರು, ನೆಕ್ರಾಜೆ ಚೋಮಮೂಲೆ ಕುಟುಂಬಸ್ಥರು, ರೆನ್ಯ ರಘುರಾಮ ಕುಟುಂಬಸ್ಥರು, ಸೆಟ್ಲಾಬೆಟ್ಟು ಫಕೀರಮೂಲೆ ಕುಟುಂಬಸ್ಥರು, ಸಂಪಾಜೆ ಶಾತಂಬ ಕುಟುಂಬಸ್ಥರು, ತಣ್ಣೀರಕಟ್ಟೆ ಕುಟುಂಬಸ್ಥರು, ಮಡಿಕೇರಿ ಕುಟುಂಬಸ್ಥರು,
ಅಮೆತ್ತೋಡು.
ಇಡೀ ಕುಟುಂಬ
ತಚ್ಚಾಣಿ ಸದಾನಂದ ಕುಟುಂಬಸ್ಥರು, ಪಾಂಬಾಡಿ ಕುಟುಂಬಸ್ಥರು, ಲೀಲಾ ಕಂಬತ್ತೋಡಿ ಕುಟುಂಬಸ್ಥರು, ಬಜಾಲು ಕುಟುಂಬಸ್ಥರು ಈ ಅಮೆತೋಡು ಕ್ಷೇತ್ರದ ಭಕ್ತರ ಕವರ್ಗಳಲ್ಲಿ ಸೇರಿರುವಂತಹ ಕುಟುಂಬಗಳು.
ಪ್ರಸಾದ.
ಬೈರಾಮೂಲೆ ಕುಟುಂಬಸ್ಥರು.
ನಾವು ಮಾತ ಕುಟುಂಬಸ್ಥರು ಒಂಜಿ ಕಿನ್ಯ ಲೆತೊಂದು ಒಂಜಿ ಕಿನ್ಯ ಒಂಜಿ ಕಿನ್ಯ.
ಗೋವಿಂದ ಹರಿ ಗೋವಿಂದ. ಶ್ರೀ ನಾಗಬ್ರಹ್ಮದೇವರ ಪಾದಾರವಿಂದಕ್ಕೆ ಗೋವಿಂದ ಹರಿ ಗೋವಿಂದ.
ಉಚ್ಚಯಡು ನಮ್ಮ ಸಾರಗಟ್ಲೆ ಜನ ಪಾಲು ಪಡೆಯುವುದಿಲ್ಲ. ಭಕ್ತಾಭಿಮಾನಿಲೆ ಬರ್ಪಿ ವರ್ಷಗಾನಗ ಈ ಕ್ಷೇತ್ರಡು ಒಂಜಿ ಭೋಜನ ಶಾಲೆ ನಿರ್ಮಾಣ ಅವಡು ಮನ್ಪಿನವು ಸಮಿತಿದ ನಿರ್ಧಾರ ಆತದೆ. ಸುಮಾರು 1 ಕೋಟಿ ರೂಪಾಯಿ ವೆಚ್ಚುಡು ಭೋಜನ ಶಾಲೆ ನಿರ್ಮಾಣ ಆಯರುಂಡು. ಭಕ್ತಾಭಿಮಾನಿಲು ಈ ಕ್ಷೇತ್ರದ ಕುಟುಂಬಸ್ಥರು ನಿಕುಲ್ನ ಶಕ್ತಿ ಅನುಸಾರ ಕೊರ್ಪಿನಂಚಿನ ದೇಣಿಗೆ, ಈ ದೇಣಿಗೆನೆ ಆಯ್ನಾತ್ ಹೆಚ್ಚಿನ ಸಂಖ್ಯೆ ಕೊರದು ಈ ಭೋಜನ ಶಾಲೆ ನಿರ್ಮಾಣಕ್ಕೂ ನಿಕುಲು ಸಾಕಾರ ಮಲ್ಪೊಡು ಪನ್ಪಿನಂಚಿನ ಭಿನ್ನಯನ ಮಂತೊಂದುಲ್ಲ. ಅಂಚನೆ ಹೆಚ್ಚಿನ ದೇಣಿಗೆ ಕೊರ್ಪಿನಂಚಿನ ಭಕ್ತಾಭಿಮಾನಿಲನ ಶಾಶ್ವತವಾಯಿನ ಪುದರನು ಭೋಜನ ಶಾಲೆದ ಶಾಶ್ವತವಾದ ಇಪ್ಪುಲೆಕ್ಕ ನಿಕ್ ಐಲ್ಪ ಮಲ್ಪುನಂಚಿನ ವ್ಯವಸ್ಥೆಯನ್ನು ಎಂಕ್ಲ ಮಲ್ಪ. ಈ ವರ್ಷ ಹೊಸ ಸಮಿತಿ ನಿರ್ಮಾಣ ಆತಂಡು ಬೋಡಿತ್ತಿನಾಥ್ ವ್ಯವಸ್ಥೆದ ಬದಲಾವಣೆ ಮುಲ್ಪ ಆತಂಡು. ನಿಕ್ಲು ಶ್ರೀ ಕ್ಷೇತ್ರಕ್ಕೂ ಬತ್ತದು ತಂಬಿಲ ಮಲ್ತದು ಪ್ರಸಾದ ಸ್ವೀಕಾರ ಮಲ್ಪಿನಂಚಿನ ಪೊರ್ತುಡು ಹೆಚ್ಚಿನ ಪೊರ್ತು ನಿಕುಲು ಉಂತೆರ ಬಲ್ಲಿ ಗಂಟೆಗಟ್ಟಲೆ ಕ್ಯೂ ಉಂತೆರ ಬಲ್ಲಿ ಪನ್ಪುನಂಚಿನ ನಿಲ್ಲಿಟ್ಟು ಆಯ್ನಾತ್ ಬೇಗ ಪ್ರಸಾದ ಸ್ವೀಕಾರ ಮಲ್ಪಿಲಕ ಮುಲ್ಪ ಅಟ್ಟನೆ ಮಲ್ದ. 12:30 ಗಂಟೆಗೆ ವನಸು ಕೊರಡು ಪನ್ಪಿನಂಚಿನ ಒಂಜಿ ವ್ಯವಸ್ಥೆದ ದೃಷ್ಟಿಡ್ ಸರಿಯಾದ 12:30 ಗಂಟೆಗೆ ಭಕ್ತಾಭಿಮಾನಿಗಳಿಗೆ ವನಸು ಕೊರ್ಪುನಂಚಿನ ವ್ಯವಸ್ಥೆ ಮಲ್ದ. ಈ ಕ್ಷೇತ್ರಡು ಆಪಿನಂಚಿನ ಬೋಡಿತ್ತನಾಥ್ ಬದಲಾವಣೆಗೆ ನಮ್ಮ ಕುಟುಂಬಸ್ಥರು ಕೊರ್ಪಿನಂಚಿನ ಸಹಕಾರಕ್ಕೂ ಕೃತಜ್ಞತೆಯನ್ನು ಕೊರೊಂಡು. ನನ್ನ ದುಂಬುಗು ಶ್ರೀ ಕ್ಷೇತ್ರಡು ಆಪಿನಂಚಿನ ಭೋಜನ ಶಾಲೆದ ನಿರ್ಮಾಣಗೂ ನಿಕುಲ ಮಾತೆರ್ನಲ ಅಂಚನೆ ಪಾಕಶಾಲೆ ಬೊಕ್ಕ ಭೋಜನ ಶಾಲೆ ಈ ವ್ಯವಸ್ಥೆದ ನಿರ್ಮಾಣಗೂ ನಿಕುಲು ಕೋರ್ಪಿನಂಚಿನ ಸಹಕಾರನು ಯಾಚನೆ ಮಂತೊಂದುಲ್ಲ, ನಿಕುಲ್ಡ ಭಿನ್ನಯನ್ನು ಮಂತೊಂದುಲ್ಲ.
ಈ ಪುಣ್ಯ ಕಾರ್ಯಗಳು ನಮ್ಮ ಜೊತೆ ಕೈ ಜೋಡಿಸುವ ಬಂದು ವಿನಮ್ರವಾದ ವಿನಂತಿ. ವಾರ್ಷಿಕವಾಗಿ ಸ್ವೀಕಾರ ಕೌಂಟರ್ ಒಂಜಿ ಅಕ್ಕ ಮಾಡುವಂತ ಕೇಳೋದಿಲ್ಲ ಏನಾರ ಇತ್ತಲ್ಲ ಸೊನ್ನೆ ಚಂದ ಮೌಲ್ಯ ಕುಟುಂಬಕ್ಕೆ.
ಎಡೂರು ಮಧೂರು ಕಾವು ಕಣ್ಣಿಯಾರ ನಾಲ್ವರ್ದ ದೇವರೆಲ್ಲ ಪ್ರಾರ್ಥನೆ ಮಲ್ತೊಂದು ಮುಗು ಸುಬ್ರಾಯ ದೇವರೆಲ್ಲ ದೇಲಂಪಾಡಿ ಮಾಲಿಂಗೇಶ್ವರ ದೇವರೆಲ್ಲ ಪ್ರಾರ್ಥನೆ ಮಲ್ತೊಂದು ಕಳೇರಿದ ನಾಗಬ್ರಹ್ಮ ದೇವರಿಗಳ ಒಂಜಿ ಕುಂದ ನಲ್ಪ ಬೋಳ್ನಾಡು ದೈವಗಳಿಗಳ ಅಡ್ಡಬೂರೊಂದು ತತ್ತು ಪೋಯಿನ ಗುರು ಹಿರಿಯಕ್ಲೆಲ್ಲ ನೆನಪು ಮಲ್ತಂದು ಇನಿ ನಮ್ಮ ನಾಗರ ಪಂಚಮಿದ ಶುಭ ದಿನ. ನಲ್ಪತ್ತಾಜಿ ಕುಟುಂಬದಕ್ಕೆಲ್ಲ ಸೇರಿದೆ ನಮ್ಮ ಅಲ್ಪಣಂಜಿನ ಈ ಕಾರ್ಯಕ್ರಮ ಭಾರಿ ಪೊರ್ಲುಗು ನಡತದಿಲ್ಲ ಬತ್ತಂಡೆ. ನೆಕ್ಕೆ ಆ ಕಳೆ ಹಿಡಿತನ ಒಂಜಿ ಕುಂದ ನಲ್ಪ ಬೋಳ್ನಾಡು ದೈವಗಳ ಆ ನಾಗಬ್ರಹ್ಮರ್ನಲ ಪೂರ್ಣ ಅನುಗ್ರಹಲ ಅಂಚನೆ ಕುಟುಂಬದ ಸರ್ವ ಸದಸ್ಯರನ್ನ ಸಹಕಾರಲ ಅದು ಈ ರೀತಿ ಪೊರ್ಲು ನಡಪೆರೆ ಕಾರಣ ಐಕೆ ನಮ್ಮ ಮಾತೆರ್ಲ ದೈವ ದೇವರೇ ಬುಕ್ಕ ನಾಗಬ್ರಹ್ಮರ್ಲ ದೈವಗಳ ಆ ಕುಟುಂಬದ ಸರ್ವ ಸದಸ್ಯರುಗಳ ಪೂರ್ಣಾನುಗ್ರಹ ಮಲ್ಪಡ ಬಂಡಿದೆ ನಮ್ಮ ಪ್ರಾರ್ಥನೆ ಮಲ್ತೊಣಗ. ಅಂಚನೆ ನನ್ನ ದುಂಬುಗಳ ಮುಲ್ಪ ನಡೆದು ಹೆಚ್ಚದ ಕಾರ್ಯಕ್ರಮಗಳು ನಡಪೆರೆ ಉಂಡು, ಪಾಕಶಾಲೆಗಳ ನಿರ್ಮಾಣ ಆರುಂಡು. ನಮ್ಮ ಸರ್ವ ಕುಟುಂಬದ ಕೆಲ್ಲ ನೆಕ್ಕೆ ಪೂರ್ಣ ಸಹಕಾರ ಕೊರತೆ ಅವು ಆಯ್ನಾತ್ ಬೇಗ ಆ ಕಟ್ಟಡಲ ಆದಿ ಉದ್ಘಾಟನೆ ಆಪಡಾಗ ಆ ದೈವಗಳ ಆ ನಾಗದೇವರೆಲ್ಲ ಅನುಗ್ರಹ ಮಲ್ಪಡು ಪಟ್ಟದೆ ನಮ್ಮ ಸರ್ವರೆಲ್ಲ ಪ್ರಾರ್ಥನೆ ಮಲ್ತೊಣಗ. ಅಂಚನೆ ಆ ಕಾರ್ಯಕ್ರಮಕ್ಕೂ ಈ ಸರ್ವ ಕುಟುಂಬದಕ್ಕೆಲ್ಲ ಸಹಕಾರ ಕೊರತೆ ಆಯ್ನಾತ್ ಬೇಗ ಆಪಳಾಗ ಐನೆ ನಡಪಾದ ಕೊರಡು ಬಂಡದೆ ನಾವು ಭಿನ್ನ ಮಲ್ತೊಂಡ.
ಇನಿ ನಾಗರ ಪಂಚಮಿದ ದಿನಟ್ ಐನಾತ್ ಮಸ್ತ್ ಎಂಕಲ ಬದಲಾವಣೆಲ್ಲ ಕನತ ಜನಕ್ಲೆಗ್ ಹೂವೇ ರೀತಿದ ತೊಂದರೆ ಆಯರ ಬಲ್ಲಿ ಪನ್ಪನ ವಿಚಾರಡು ನಾಗ ತಂಬಿಲದ ಸೇವೆಲ್ನ ಆಯ್ನಾತ್ ಬೇಗ ಮಲ್ತದೆ, ಪದ್ರಡರಕ್ಕೆ ಮಹಾಪೂಜೆ ಮಲ್ತದೆ, ಅಲ್ಪದ ವ್ಯವಸ್ಥೆನ ಅಚ್ಚುಕಟ್ಟಾದ ಮಲ್ಪೆರೆ ಪ್ರಯತ್ನ ಮಲ್ತದ. ಅಂಚನೆ ವನಸದ ವ್ಯವಸ್ಥೆಯನ್ನ ಪದ್ರಡರಕ್ಕೆ ಶುರು ಮಲ್ತದೆ. ಜನಕ್ಲೆಗ್ ಪೋಪುನಕ್ಲೆಗ್ ಬರ್ಪುನಕ್ಲೆಗ್ ಹೂವೇ ರೀತಿದ ತೊಂದರೆ ಆಯರೆ ಬಲ್ಲಿ ಪನ್ಪನ ವಿಚಾರಡು ಈ ರೀತಿದ ಬದಲಾವಣೆಲ್ಲ ಕನತದ ಪನ್ಪಣೆನು ಈ ಸಂದರ್ಭಡು ಪನೊಂದು ನನ್ನ ದುಂಬುಗು ಈ ಕ್ಷೇತ್ರಡೆ ನನ್ನಲಾತ್ ಎಡ್ಡೆ ಕಾರ್ಯಗಳು ನಡಪೆರಂಡು ಆಯ್ನಾತ್ ಮಾತೆರ್ಲ ಕುಟುಂಬದಕ್ಕಲಿ ಸಹಕಾರ ಮಂತದೆ. ಅಕಲ್ನ ಒಂಜಿ ಈ ನಮ್ಮ ಈ ಅಮೆತೋಡು ಕ್ಷೇತ್ರದ ಒಂಜಿ ವ್ಯವಸ್ಥೆನ ಅಚ್ಚುಕಟ್ಟಾದ ವ್ಯವಸ್ಥೆ ಮಲ್ಪಲೆಕ ಒಂಜಿ ಮಾತೆರ್ಲ ಮಲ್ಪೊಡು ಪಂಡದ ಎಂಕ್ಲ ಸಹಕಾರನು ಕೇನೊಂದುಲ್ಲ.